ಅಪ್ಪ, ಇವತ್ತು ನಮ್ಮ Birthday ಇದೆ, ನೀವೇನ್ ಕೊಡ್ತೀರ ನನ್ಗೆ ಗಿಫ್ಟ್?
ಏನು ಬೇಕಪ್ಪ ನಿಮಗೆ? ಕೊಡಿಸ್ತೀನಿ. ಏನು ಬೇಕಪ್ಪ ಹೇಳಪ್ಪ.
ಅಪ್ಪ, ನನಗೆ ಸೈಕಲ್ ಬೇಕು, ಕೊಡ್ಸ್ರಿ ಅಪ್ಪ.
ಏ, ಸೈಕಲ್ ಗಿಲ್ ಬೇಡ, ಬೇರೆ ಏನು ಕೊಡ್ಸ್ತೀನಿ ಬಾರೋ.
ಅಪ್ಪ, ನನಗೆ ಸೈಕಲ್ ನನಗೆ Bharath Cycle Hub ಬೇಕಪ್ಪ ಸೈಕಲ್. ಅಲ್ಲಿ ಒಳ್ಳೆ ಒಳ್ಳೆ ಆಫರ್ಸ್ ಎಲ್ಲ ಕೊಡ್ತಾರೆ, ಗಿಫ್ಟ್ಸ್ ಕೊಡ್ತಾರೆ, ಬರ್ತ್ಡೇಗೂ ಇನ್ನೂ ಗಿಫ್ಟ್ಸ್ ಕೊಡ್ತಾರೆ. ನೀವು ಬರ್ತೀರಾ ಇಲ್ಲ ಅಪ್ಪ? ನಾನು ಒಬ್ನೇ ಹೋಗ್ತೀನಿ.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಏ ಇರೋ ಇರೋ, ಕಾರಲ್ಲಿ ಬ ಕರ್ಕೊಂಡು ಹೋಗೋಣ, ಬರ್ತೀನಿ, ನಾನು ಬರ್ತೀನಿ, ಇರೋ, ಕಾರಲ್ಲಿ ಹೋಗೋಣ.
ನಿಜವಾಗ್ಲೂ ಸೈಕಲ್ ಕೊಡ್ಸಿರ್ತಾನೆ?
ಆಯ್ತು ಬಾರೋ.
ನಿಜವಾಗ್ಲೂ?
ನಿಜವಾಗ್ಲೂ ಕೊಡ್ತೀನಿ ಬಾರೋ. ಆಗಲಿ. ಏನು ಸರ್, ಸೈಕಲ್ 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 ಅಂತ ನೀವು ನಿಮ್ಮ ಹಬ್ಬಲ್ಲೇ ಬೇಕು ಅಂತ ಹೇಳ್ತಾ ಇದ್ದೇನೆ. ಒಳ್ಳೆ ಸೈಕಲ್ ಕೊಡಿ ಸರ್ ಇವನಿಗೆ. ಇವತ್ತು ಇವನು Birthday, ಒಳ್ಳೆ ಚೆನ್ನಾಗಿರೋ ಸೈಕಲ್ ಕೊಟ್ಬಿಡಿ ಸರ್ ಇವನಿಗೆ.
ತಗೊಳ್ಳಿ ಸರ್ ಚಾಕ್ಲೇಟ್. ಇವತ್ತು ನಮ್ಮ Birthday, ಯಾರ್ಯಾರು ಬೇಕು ಫಾಲೋವರ್ಸ್ಗೆಲ್ಲ ಚಾಕ್ಲೇಟ್ ತಂದಿದ್ದೀನಿ. ಯಾರ್ಯಾರು ಬೇಕು ಚಾಕ್ಲೇಟ್ ಎಲ್ಲಾರು Bharath Cycle Hubಗೆ ಬಂದ್ಬಿಡ್ರಿ.
ಪುಟ, ಒಂದೂವರೆ ಲಕ್ಷ ಫಾಲೋವರ್ಸ್ ಇರೋದು, ಒಂದೂವರೆ ಲಕ್ಷ ಚಾಕ್ಲೇಟ್ ಎಲ್ಲಿದೆ ಇದರಲ್ಲಿ?
ನಮ್ಮ ಮ್ಯಾರೇಜ್ ಬರಕ್ ಹೇಳಿ ಸರ್, ಎಲ್ಲ ಚಾಕ್ಲೇಟ್ ಕೊಟ್ಬಿಡೋಣ.
ಓಹ್, ಹ್ಯಾಪಿ Birthday ಪುಟ. ಬನ್ನಿ, ಒಂದೊಳ್ಳೆ ಸೈಕಲ್ ಕೊಡೋಣ ನಿಮ್ಗೆ.
Yes sir.
ನೋಡಿ ಪುಟ, ಇದು premium model, top end item, ಧಮಾಕ offer ಹಾಕೊಡ್ತೀನಿ, ಓಕೆನಾ?
Yes bro.